ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ವಿಕಲಚೇತನರ ಸಮುದಾಯ ಭವನ ಇದ್ರೂ ಕೂಡ ಜಿಲ್ಲಾ ವಿಕಲಚೇತನರಿಗೆ ದೌರ್ಭಾಗ್ಯ. ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ನವನಗರದಲ್ಲಿ ಇರುವಂತಹ ಜಿಲ್ಲಾ ವಿಕಲಚೇತನರ ಸಮುದಾಯ ಭವನಕ್ಕೆ ಮೂಲಭೂತ ಸೌಕರ್ಯವಿಲ್ಲ. ಆದ ಕಾರಣ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ತಕ್ಷಣ ಜಿಲ್ಲಾ ವಿಕಲಚೇತನರ ಸಮುದಾಯ ಭವನ ದುರಸ್ತಿಗೊಳಿಸಿ ಜಿಲ್ಲೆಯ ವಿಕಲಚೇತನರು ಇದರ ಬಗ್ಗೆ ದೂರು ಹೇಳ್ತಾ ಇದ್ದಾರೆ. ಜಿಲ್ಲೆಯ ಮೊದಲಿನ ಶಾಸಕರು ವಿಕಲಚೇತನರ ಗೋಳು ಕೇಳದೆ ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಬಾಗಲಕೋಟೆಯ ಅಭಿವೃದ್ಧಿ ಪ್ರಾಧಿಕಾರದಿಂದ ವಿಕಲಚೇತನರಿಗೆ 20 ಗುಂಟೆ ಭೂಮಿ ಕೊಟ್ಟಿದ್ದಾರೆ. ಆದರೆ ನಿರ್ಮಿತಿ ಕೇಂದ್ರದವರು ಸಮುದಾಯ ಭವನ ನಿರ್ಮಿಸಿ ಆವಾಗಿನ ಜಿಲ್ಲಾ ವಿಕಲಚೇತನ ಕಲ್ಯಾಣ ಅಧಿಕಾರಿಗಳು ಸರಿಯಾಗಿ ಇದೆ ಎಂದು ಪರಿಶೀಲನೆ ಮಾಡದೆ ನಮ್ಮ ಇಲಾಖೆಗೆ ತೆಗೆದುಕೊಂಡಿದ್ದಾರೆ. ಆ ಸಮುದಾಯ ಭವನಕ್ಕೆ ಮೂಲಭೂತ ಸೌಕರ್ಯಗಳು ಇಲ್ಲ. ಸಮುದಾಯ ಭವನದ ಆವರಣದಲ್ಲಿ ಮುಳ್ಳು ಕಸ ಇರೋದ್ರಿಂದ ಸಮುದಾಯ ಭವನ ಉಪಯೋಗ ಮಾಡೋದಕ್ಕೆ ಅನಾನುಕೂಲತೆ ಇದೆ. ಜಿಲ್ಲೆಯ ವಿಕಲಚೇತನರಿಗೆ ಸಮುದಾಯ ಭವನ ಎಲ್ಲಿದೆ ಅನ್ನೋದೇ ಗೊತ್ತಿಲ್ಲ. ಸಮುದಾಯ ಭವನ ನಾಮಫಲಕ ಹಾಕಿರೋದಿಲ್ಲ. ಆದ ಕಾರಣ ಇದಕ್ಕೆ ಸಂಬಂಧಪಟ್ಟಂತಹ ಜಿಲ್ಲೆಯ ಅಧಿಕಾರಿಗಳು ಸೂಕ್ತ ತನಿಖೆ ಮಾಡಿ ಒಂದು ವಾರದಲ್ಲಿ ದುರಸ್ತಿ ಮಾಡಬೇಕು ಅಂತ, ಜಿಲ್ಲೆಯ ವಿಕಲಚೇತನರ ಕನಸು ನನಸಾಗಬೇಕು ಅಂತ ಇದಕ್ಕೆ ಜಿಲ್ಲಾಡಳಿತ ತಕ್ಷಣ ದುರಸ್ತಿಗೊಳಿಸಬೇಕಾಗಿದೆ. ವಿಕಲಚೇತನರ ಕುಂದುಕೊರತೆ ಸಭೆ ಒಂದು ವರ್ಷದಿಂದ ಸರ್ಕಾರದ ಸುತ್ತೋಲೆ ಇದ್ರೂ ಕೂಡ ವಿಕಲಚೇತನರ ಪ್ರತಿ ತಿಂಗಳ ಕುಂದುಕೊರತೆ ಸಭೆ ಆಗಬೇಕಾಗಿದೆ ಅಂತ ಇದೆ. ಆದರೆ ಇಲ್ಲಿಯ ತನಕ ಯಾವುದೂ ಕುಂದುಕೊರತೆ ಸಭೆ ಆಗಿರೋದಿಲ್ಲ. ಅದಕ್ಕೆ ಜಿಲ್ಲೆಯ ಎಲ್ಲ ವಿಕಲಚೇತನರು ತಮ್ಮ ಕಷ್ಟವನ್ನ ಯಾರ ಮುಂದೆ ಹೇಳಿಕೊಳ್ಬೇಕು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಜಿಲ್ಲೆಯ ವಿಕಲಚೇತನರ ಮುಖಂಡರು ಆದ ರಾಜು ತೇರದಾಳ್ ಆಗ್ರಹ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ತಕ್ಷಣ ಸಮುದಾಯದ ಭವನದ ಬಗ್ಗೆ ಎಲ್ಲ ಅಧಿಕಾರಿಗಳು ಒಗ್ಗಟ್ಟಾಗಿ ಕೂಡಿ ವಿಕಲಚೇತನರ ಸಮುದಾಯ ಭವನ ಸುಸಜ್ಜಿತ ಭವನ ಅಂತ ಮಾಡಿಕೊಡಬೇಕು ಅಂತ ವಿಕಲಚೇತನರ ಕನಸು ನನಸಾಗತ್ತೆ ಎಂದು ಮಾತನಾಡಿದ್ರು. ಉಮೇಶ್ ಎಂ ಚೆನ್ನಿ.
ಈಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಸುಮಾರು 2-3 ವರ್ಷಗಳ ಕಾಲ ಇಲ್ಲಿ ಒಂದು ವಿಕಲಚೇತನ ಸಮುದಾಯ ಭವನ ಕಟ್ಟಡ ಆಗಿ ಆಯಿತು. ಇದಕ್ಕೆ ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು ಇರುವುದಿಲ್ಲ. ಜೊತೆಗೆ ಇಲ್ಲಿ ಈ ಒಂದು ಸಮುದಾಯ ಭವನ ಇದೆ ಅಂಥೇಳಿ ಒಂದು ಇಲ್ಲಿ ನಾಮಫಲಕ ಕೂಡ ಅಳವಡಿಸುವುದಿಲ್ಲ. ಇದು ಸುಮಾರು ಒಂದು 20 ಗುಂಟೆಯಷ್ಟು ಇಲ್ಲಿ ವಿಕಲಚೇತನ ಸಮುದಾಯ ಭವನಕ್ಕೆ ಒಂದು ಜಾಗವನ್ನು ಮಾನ್ಯ ಹಿಂದಿನ ಒಂದು ಮಾನ್ಯ ಶಾಸಕರಾಗಿರ್ತಕ್ಕಂಥ ಚರಂತಿ ಮಠ ಅವರು ಕೂಡ ಈ ಒಂದು BDDಯಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಈ ಒಂದು ಸಮುದಾಯ ಭವನ ನಾವು ಇಲ್ಲಿ ಕಟ್ಟಡ ಮಾಡಲಿಕ್ಕೆ ಸುಮಾರು 58 ಲಕ್ಷ ರೂಪಾಯಲ್ಲಿ ಈ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡ್ಯಾರ. ಈ ಒಂದು ನಿರ್ಮಾಣ ಮಾಡಿದರೂ ಕೂಡ ಇಲ್ಲಿ ವಿಕಲಚೇತನರಿಗೆ ಒಂದು ಅವರ ಒಂದು ಕಮಿಟಿಯನ್ನು ಮಾಡಿ ಅವರ ಒಂದು ಉಪಯೋಗಕ್ಕಾಗಿ ಇಲ್ಲಿ ಕೊಟ್ಟರೆ ಈ ಒಂದು ಸಮುದಾಯ ಭವನ ಒಂದು ಸುಸಜ್ಜಿತವಾಗಿ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ ಹಾಗೂ ವಿಕಲಚೇತನರ ಒಂದು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ ಸರ್.
ಆಯ್ತು ಸರ್, ಈಗ ಇದು ಈಗ 3 ವರ್ಷದಿಂದ ಇಲ್ಲಿ ಸಮುದಾಯ ಭವನ ಮಾಡ್ಯಾರ. ಆದ್ರೆ ಇದು ಇಲ್ಲಿವರೆಗೆ ಯಾಕೆ ಪ್ರಯೋಜನ ಆಗಿಲ್ಲ ವಿಕಲಚೇತನರಿಗೆ?
ಇಲ್ಲಿ ಆ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಈ ಒಂದು ನಮ್ಮ ಇಲಾಖೆ ಆಗಿರ್ಬೋದು, ಆಮೇಲೆ ಜಿಲ್ಲಾ ಪಂಚಾಯತ್ ಒಂದು ಅನುದಾನ ಆಗಿರೋದ್ರಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇವರು ಕೂಡ ನಮಗೆ ಒಂದು ವಿಕಲಚೇತನರ ಒಂದು ವಿಕಲಚೇತನರಿಗೆ ಒಂದು ಕಮಿಟಿಯನ್ನು ಮಾಡಿ ಇದಕ್ಕೆ ಹಸ್ತಾಂತರ ಮಾಡಿದರೆ ಈ ಒಂದು ಸಮುದಾಯ ಭವನವು ಸುಸಜ್ಜಿತವಾಗಿ ನಾವು ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಆಗಿರ್ಬೋದು, ಬೇರೆ ಬೇರೆ ವಿಕಲಚೇತನರ ಒಂದು ಏಳಿಗೆಗಾಗಿ ಇಲ್ಲಿ ಶ್ರಮಿಸ್ತಕ್ಕಂಥ ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ಇಲ್ಲಿ ತರಬೇತಿಗಳನ್ನು ಕೊಡಿಸ್ತಕ್ಕಂಥದ್ದು, ಜೊತೆಗೆ ಇನ್ನೂ ಹಲವಾರು ಬೇರೆ ಬೇರೆ ಖಾಸಗಿ ಕಾರ್ಯಕ್ರಮಗಳಿಗೆ ಕೂಡ ಇಲ್ಲಿ ನಾವು ವಿಕಲಚೇತನ ಬಳಕೆ ಮಾಡ್ಕೋಬಹುದು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೀನಿ.
ಆಯ್ತು ಸರ್, ಇಷ್ಟೆಲ್ಲ ಇದಕ್ಕೆ ಕಾರಣ ಯಾವ ಆಡಳಿತ ಅಂತ ಹೇಳ್ತೀರಿ ನೀವು?
ನೋಡಿ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಒಂದು ಇದಕ್ಕೆ ನಮ್ಮ ವಿಕಲಚೇತನರ ಇಲಾಖೆ ಪ್ರಥಮವಾಗಿ ನಾವು ತೆಗೆದುಕೊಂಡು, ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಆಮೇಲೆ ಜಿಲ್ಲಾ ಪಂಚಾಯತ್ ಇಲಾಖೆ ಇರ್ಬೋದು, ಮಾನ್ಯ ಜಿಲ್ಲಾ ಪಂಚಾಯತ್ ಇಲಾಖೆಯವರು ಇದಕ್ಕೆ ಹೆಚ್ಚಿನ ಗಮನವನ್ನು ಕೊಟ್ಟರೆ ನಮ್ಮ ಒಂದು ಇದಕ್ಕೆ ನಮ್ಮ ವಿಕಲಚೇತನರ ಒಂದು ಅಭಿವೃದ್ಧಿಗೆ ಈ ಒಂದು ಕಟ್ಟಡ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೀನಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ರಾಜೀವ್ ತೀರ್ಥಾಳ ಅಂತೇಳಿ, ವಿಕಲಚೇತನರ ಜಿಲ್ಲಾ ಮುಖಂಡರು.
Thank you sir.